BP, high BP, low BP ಇರೋರು ಅವರಿಗೂ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಬೇಗ ಬರುತ್ತೆ.
Walking, running, jogging, swimming, those are all counted as cardio exercise. Body ಡಿಹೈಡ್ರೇಷನ್ಗೆ ಒಳಗಾದಾಗ ಏನಾದರೂ ಅಂಡರ್ಲೈಯಿಂಗ್ ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಅಂತಹ ಟೈಮಲ್ಲಿನೂ you can have problems. Heart disease ಇರೋರು ಅವರಾಗೆ ಅವರು ಹೊಸ ಪ್ರಾಕ್ಟೀಸಸ್ಸನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಅಟ್ಲೀಸ್ಟ್ ಒಂದು ಕನ್ಸಲ್ಟೇಷನ್ನ ಮಾಡಿ.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹೃದಯ ರಕ್ಷಣೆ ಬಗ್ಗೆ ನಾವು ಸಾಕಷ್ಟು ಚರ್ಚೆಯನ್ನು ಹಿಂದಿನ ಸಂಚಿಕೆಗಳಲ್ಲಿ ಮಾಡಿದ್ದೇವೆ. ಈಗ ಸರ್, ನಮಗೆ ಒಂದು ಕಮೆಂಟಲ್ಲಿ ಬಂದ ಪ್ರಶ್ನೆ ಏನು ಅಂತ ಅಂದರೆ, ಹೃದಯದ ಪ್ರಾಬ್ಲಮ್ ಇರೋರು ಅಥವಾ ಏನೋ ಪ್ರಾಬ್ಲಮ್ ಇಲ್ಲದೆ ಇರೋರು ಎಕ್ಸಸೈಸ್ನ ಹೇಗೆ ಮಾಡಬಹುದಾ? ಇವಾಗ ಜಿಮ್ ಬಗ್ಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ವಿ, ಡಿಸ್ಕಸ್ ಆಗಿದೆ. ಅದರ ಹೊರತಾಗಿ ವಾಕಿಂಗು, ಜಾಗಿಂಗು, ಯೋಗ ಈ ಥರದ ಎಕ್ಸಸೈಸ್ಗಳನ್ನು ಮಾಡ್ಬೋದು. ಅದ್ರ ಜೊತೆಗೆ BP, high BP, low BP ಇರೋರು ಅವರಿಗೂ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಬೇಗ ಬರುತ್ತೆ, ಅವರು ಯಾವ ರೀತಿಯ ಪ್ರಿಕಾಷನ್ಸ್ನ ತಗೊಬಹುದು ಅನ್ನೋದು.
That's a good question. ಈಗ ಪ್ರಿವೆಂಟಿವ್ ಆಗಿ ಅಂದರೆ ಮುಂದೆ ಹೃದಯ ಕಾಯಿಲೆ ಆಗ್ಲಾರ್ದಂಗೆ ನೋಡ್ಕೋಬೇಕಂತ ಅನ್ನೋದಕ್ಕೆ ಏನು ಎಕ್ಸಸೈಸಸ್ನ ನಾವು ಸಜೆಸ್ಟ್ ಮಾಡ್ತೀವೋ, ಎಕ್ಸಸೈಸಸ್ ಅಂತ ಮಾತಾಡಿದಾಗ ಎರಡು ಬಗೆಯ ಎಕ್ಸಸೈಸ್, ಒಂದು ಐಸೋಮೆಟ್ರಿಕ್ಕು, ಐಸೋಟೋನಿಕ್ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಏನಂದರೆ ಐಸೋಟೋನಿಕ್ ಎಕ್ಸಸೈಸ್ ಅಂದರೆ ಯೂಶ್ವಲಿ ಕಾರ್ಡಿಯೋ ಎಕ್ಸಸೈಸಸ್ ಅಂತ ಹೇಳ್ತೀವಿ. Walking, running, jogging, swimming, those are all counted as cardio exercise.
Hmm
So ಅಂತಹ ಆ್ಯಕ್ಟಿವಿಟಿಗೆ ಒಬ್ಬರು ನಾರ್ಮಲ್ ಆಗಿರೋ ವ್ಯಕ್ತಿಗೆ ಯಾವುದೇ ರೆಸ್ಟ್ರಿಕ್ಷನ್ಸ್ ಇರಲ್ಲ. ಕಾರ್ಡಿಯೋ ಎಕ್ಸಸೈಸಸ್ ಅಂದರೆ ಯಾವಾಗಲೂ ಅದು ಹಾರ್ಟಿಗೆ ಒಳ್ಳೆಯದು, ಒಳ್ಳೆ ಮಾಡೋದು ಎಕ್ಸಸೈಸ್. ಅದರಿಂದ ಹಾರ್ಟ್ ಪಂಪಿಂಗ್ ಕೆಪಾಸಿಟಿ ಇಂಪ್ರೂವ್ ಆಗ್ತದೆ, ಹಾರ್ಟ್ ರೇಟ್ ಕಂಟ್ರೋಲ್ ಸಿಗುತ್ತೆ. ಅಂದರೆ ಆ ವ್ಯಕ್ತಿಯ ಕ್ಯಾಲ್ರೀಸ್, ಅದೇನು ಕ್ಯಾಲ್ರೀಸ್ ಅಥವಾ ಇದು ಕನ್ಸಂಪ್ಷನ್ ಆಗಿರುತ್ತೆ, ಊಟ ಮಾಡಿರೋ ಕ್ಯಾಲ್ರಿ ಕನ್ಸಂಪ್ಷನ್ನ ಬರ್ನ್ ಮಾಡ್ಬೋದು, ವೆಯ್ಟ್ ಲಾಸ್ ಮಾಡ್ಬೋದು. ಅದ್ರ ಜೊತೆಗೆ ನಾವು sometimes even sleep habits will improve with good exercise.
hmm hmm
So ಆ ಯಾವುದೇ ರೀತಿಯ ಆತಂಕ ಇರೋದಿಲ್ಲ when we are doing cardio exercises. When we are doing isometric exercises ಅಂದರೆ heavy weights, bench press, pushups, pullups, ಆ ಥರ ಆ್ಯಕ್ಟಿವಿಟೀಸ್ ಮಾಡಿದಾಗ ಸ್ವಲ್ಪ ನಾವು CardiacHealth ಬಗ್ಗೆ ಅವೇರ್ನೆಸ್ಸು ಅಥವಾ ಪ್ರೀ ಟೆಸ್ಟಿಂಗನ್ನು ಮಾಡೋದು ಇಂಪಾರ್ಟೆಂಟ್ ಇರ್ತದೆ.
ಹ್ಮ್
ಸೊ ನಾವು ಈಗ ಜಿಮ್ ಅಲ್ಲದೆ ಬೇರೆ ಇದರಲ್ಲಿ ಮಾತಾಡಬೇಕಂದ್ರೆ ಹೇಳ್ದಂಗೆ ಸೈಕ್ಲಿಂಗು, ಸ್ವಿಮ್ಮಿಂಗು, ಯೋಗ ಪ್ರತಿಯೊಂದೂ ಒಳ್ಳೆಯದು.
ಹ್ಮ್ ಹ್ಮ್
ಯಾವುದೇ ರೀತಿಯ physical activity is good for heart. ಅದಕ್ಕೆ ಏನು ಲಿಮಿಟ್ ಅನ್ನೋದು ಇರಲ್ಲ.
ಹ್ಮ್ ಹ್ಮ್
ತೀರಾ ಎಕ್ಸ್ಟ್ರೀಮ್ ಅದನ್ನೇ ನಾವು ಒಬ್ರೊಬ್ಬರಲ್ಲಿ, ಇದು ಬೆಂಗಳೂರಲ್ಲಿ it's a very common thing to find marathon runners, ಆಮೇಲೆ ಟ್ರೆಕ್ಕಿಂಗ್ ಹೋಗೋರು.
ಹ್ಮ್ ಹೌದು ಹೌದು.
ಸೊ ಅದೇನಂದರೆ ಈ ಕಾರ್ಡಿಯೋ ಇದನ್ನು ಒಂದು ಲಿಮಿಟ್ಟಿಗೆ ಪುಷ್ ಮಾಡುತ್ತದು. ಸೊ ಈ ಥರ ಮ್ಯಾರಥಾನ್ ರನ್ನರ್ಸ್ಗೂ ನಾವು we suggest them to undergo heart scan with calcium scan testing. ಯಾಕಂದರೆ ನೀವು ಒಂದೊಂದ್ಸತಿ ಕೇಳಿರ್ತೀರಿ, ಒಬ್ಬ ವ್ಯಕ್ತಿ ಒಂದು ದಿವಸದಲ್ಲಿ 100 ಕಿಲೋಮೀಟರ್ ಸೈಕ್ಲಿಂಗ್ ಮಾಡಿ ಮನೆಗೆ ವಾಪಸ್ ಬಂದಮೇಲೆ he had a sudden collapse and death. Cycling is good for heart, ಮತ್ತು ಯಾಕೆ ಈ ಥರ ಆಯಿತು ಅಂತಂದಾಗ, ಆ ಥರ ಎಕ್ಸ್ಟ್ರೀಮ್ ಸ್ಟ್ರೆಸ್ ಇದಾದಾಗ, ಬಾಡಿ ಡಿಹೈಡ್ರೇಷನ್ಗೆ ಒಳಗಾದಾಗ, ಏನಾದರೂ ಅಂಡರ್ಲೈಯಿಂಗ್ ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಅಂತಹ ಟೈಮಲ್ಲಿನೂ you can have problems. So physical activity to a certain extent is definitely very very good for ಇದು. ನಾವು ಹೇಳ್ತಾರೆ ಈಗ every day half an hour exercise ಮಾಡಬೇಕನ್ನೋದು ಒಂದು ಭಾಳನೇ ಕಾಮನ್ ಸ್ಟೇಟ್ಮೆಂಟ್ ಅದು. ಬಟ್ ಅದಕ್ಕಿಂತ ಇಂಪಾರ್ಟೆಂಟ್ ಏನಂದರೆ maintaining body weight should be the first priority. ನಾವು ಈ BMI ಅನ್ನೋದು ಕ್ಯಾಲ್ಕುಲೇಟ್ ಮಾಡ್ತೀವಿ, ವೆಯ್ಟ್ ಡಿವೈಡೆಡ್ ಬೈ ಹೈಟ್. ಅದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ನಾರ್ಮಲ್ ವೆಸ್ಟರ್ನ್ ಪಾಪ್ಯುಲೇಷನ್ಗೆ 25 is the limit. 25 ಮೇಲಿದ್ದರೆ ಅದನ್ನು ಓವರ್ ವೆಯ್ಟ್ ಅಂತಂತಾರೆ. ಬಟ್ ಇಂಡಿಯನ್ ಪಾಪ್ಯುಲೇಷನ್ಗೆ 23 is considered as over weight. So ಅದಕ್ಕೆ weight maintenance becomes very very important in Indian population.
So ಇದು BP sugar, high BP, low BP ಎಲ್ಲರಿಗೂ ಕಾಮನ್ ಆಗಿ.
ಹಾಂ, BP high ಇರೋರಿಗೆ ಇನ್ನೊಂದು ಏನಂದರೆ, ಎಸ್ಪೆಷಲಿ ಜಿಮ್ ಆ್ಯಕ್ಟಿವಿಟೀಸು ಅಥವಾ ಏನಾದರೂ ಬೆಂಚ್ ಪ್ರೆಸ್ ಅಥವಾ ಹೆವಿ ವೆಯ್ಟ್ಸ್ ಮಾಡಬೇಕಂದ್ರೆ ಅದರಲ್ಲಿನೂ there has to be certain restrictions. BP control is very important. ಆಮೇಲೆ BP ಇರೋರಿಗೆ there are certain yogic practices where certain type of yoga should be avoided. Certain postures where ನಮ್ಗೆ ಈ ಸಡನ್ ಅಬ್ಡಾಮಿನಲ್ ಕಂಪ್ರೆಷನ್ ಮಾಡ್ತೀವಿ, ಆ ಥರ ಇದಾದಾಗ ಅಬ್ಡಾಮಿನ್ ಒಳಗೆ ಇರೋ ಈ ಹೃದಯ, ಈ ಹಾರ್ಟ್ ರಕ್ತನಾಳ ಅದರೊಳಗೆ ಸಡನ್ ಪ್ರೆಷರ್ ಇನ್ಕ್ರೀಸ್ ಆಗಿ ಎಫೆಕ್ಟ್ ಆಗ್ಬೋದು ಅಂಥೇಳಿ ಅಂತಹ ಒಂದು 2-3 ಬಗೆಯ yogic practices especially even in heart patients. So ಯಾವಾಗಲೂ ಈ BP sugar ಅಥವಾ HeartDisease ಪೇಷಂಟ್ಗಳು ಬಂದಾಗ ಅವ್ರು ಯಾವುದೇ ಒಂದು ಹೊಸ ಲೈಫ್ ಸ್ಟೈಲು ಅಥವಾ ಹೊಸ ಪ್ರಾಕ್ಟೀಸು ಅಥವಾ ಹೊಸ ಯೋಗ ಇದು ಸೇರ್ಕೋಬೇಕಂತಂದರೆ always it is advisable to go through a certain format and to seek help. ಈ ಥರ HeartDisease ಇರೋರು ಅವರಾಗೆ ಅವರು ಹೊಸ ಪ್ರಾಕ್ಟೀಸಸ್ಸನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಅಟ್ಲೀಸ್ಟ್ ಒಂದು ಕನ್ಸಲ್ಟೇಷನ್ನ ಮಾಡಿ ಯಾವುದು ಹಾರ್ಟಿಗೆ ಇಂಪಾರ್ಟೆಂಟು, ಯಾವುದು ಹಾರ್ಟಿಗೆ ಸೇಫು ಅಂಥ ಆ್ಯಕ್ಟಿವಿಟೀಸ್ನ ಮಾಡೋದು ಇಂಪಾರ್ಟೆಂಟ್.
ಓಕೆ ಓಕೆ ಸೊ ಒಟ್ಟಾರೆಗೆ ನೋಡೋದಾದರೆ ನಾವು ನಮ್ಮ ಲೈಫ್ ಸ್ಟೈಲ್ನ ಹೇಗೆ ಇಟ್ಕೊತೀವಿ ಅನ್ನೋದ್ರ ಬಗ್ಗೆ ನಮ್ಮ ಹೃದಯದ ಆರೋಗ್ಯ ಸ್ಟ್ಯಾಂಡ್ ಆಗುತ್ತೆ ಅಂತ ಹೇಳಿ. ಸೊ ಉತ್ತಮ ಆಹಾರ, ನಿದ್ರೆ, ಒತ್ತಡರಹಿತ ಜೀವನ ಇವೆಲ್ಲವೂ ಹೃದಯ ರಕ್ಷಣೆಗೆ ಮೂಲ ದಾರಿಯನ್ನು ಮಾಡಿಕೊಡ್ತಾ ಇದ್ದಾವೆ. ಸೊ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ, ಹೊಸ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.